ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to K L and K A recipe. ಇವತ್ತು ಮನೆಯಲ್ಲಿ ಹೇಗೆ ಸುಲಭವಾಗಿ ಸ್ಟ್ರೀಟ್ ಸ್ಟೈಲಲ್ಲಿ ಮತ್ತು ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೇಗೆ ಮೋಮೋಸ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬಾ ರುಚಿಯಾಗಿರುತ್ತೆ, ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಈ ರೆಸಿಪಿ ಮಾಡೋದಕ್ಕೆ ನಾನು ಮೊದಲು ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಮೈದಾ ತಿನ್ನಲ್ಲ ಅಂತ ಇದ್ದರೆ ಬೇಕಾದರೆ ಗೋಧುವೆನಾದರೂ ಗೋಧುವೆ ಹಿಟ್ಟಲ್ಲಾದರೂ ಮಾಡ್ಕೋಬೋದು, ಟೇಸ್ಟಲ್ಲೇನು ಬದಲಾವಣೆ ಆಗಲ್ಲ. ಒಂದು ಕಪ್ ಮೈದಾ ಹಿಟ್ಟಿಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಮೈದಾ ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ನಾದಿ ಕಲಿಸ್ತೀವೋ ಅಷ್ಟು ರುಚಿಯಾಗಿರುತ್ತೆ ಮೋಮೋಸು. ನೀವು ಹಾಗೆ ಬೇಕಾಬಿಟ್ಟಿ ಕಲಿಸ್ಬಿಟ್ರೆ ಸ್ವಲ್ಪನೂ ಚೆನ್ನಾಗಿ ಬರಲ್ಲ ಮತ್ತು ರಫ್ ಆಗಿಬಿಡುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ ಆವಾಗ. ಈ ರೀತಿ ಚೆನ್ನಾಗಿ ನಮ್ಮ ಅಂಗೈಯಿಂದ ಹೊಸ್ತು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಅಂತ ಬಿಡಿ. ಸ್ಟಫಿಂಗ್ಗೆ ಒಂದು ಕಪ್ cabbage ತೊಗೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ ತುಂಬ ಸಣ್ಣದಾಗಿ ಹೆಚ್ಕೊಂಡಿರಬೇಕು ಎಲ್ಲ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೆಶ್ಶಾಗಿ ಕುಟ್ಟಿ ಪುಡಿ ಮಾಡಿರೋಂಥ ಕಾಳು ಮೆಣಸಿನ ಪುಡಿ ಹಾಕಿ, ಆ ಸ್ಟಫಿಂಗಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ತುರಿದು ಇಟ್ಕೊಂಡಿರುವಂಥ ಪನ್ನೀರ್ ಹಾಕಬೇಕು. ಕೊನೆಯಲ್ಲಿ ನಾನಿಲ್ಲಿ ಒಂದು ಏಯ್ಟಿ ಗ್ರಾಮಷ್ಟು ಪನ್ನೀರ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಹೆಚ್ಚಾಗಿದೆ ಅಂದರೆ ಹೆಚ್ಚಾಗಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಇದ್ರ ಜೊತೆ ಕ್ಯಾರೆಟು, ನಿಮಗೆ ಯಾವ್ಯಾವುದು ವೆಜಿಟೇಬಲ್ಸ್ ಬೇಕೋ ಅದನ್ನು ಹಾಕ್ಕೋಬೋದು. ನನ್ನ ಹತ್ರ ಇದ್ದಿದ್ದೆರಡೇ, ಅದಕ್ಕೇ cabbage ಮತ್ತು ಪನ್ನೀರ್ ಹಾಕಿ ಮಾಡ್ತಿದ್ದೀನಿ. ಈ ರೀತಿ ಚೆನ್ನಾಗಿ ಉಪ್ಪೆಲ್ಲ ಹಿಡಿಯೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇನು ನೀರು ಬಿಡಲ್ಲ. ನಾನು ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಇಟ್ಟಿದ್ದೆ. ಉಪ್ಪು ಹಾಕಿಟ್ರೆ ನೀರು ಬಿಡ್ ಬಿಡುತ್ತೆ ಅಂತ ಹೇಳ್ತಾರೆ, ನೀರೆಲ್ಲ ಏನು ಬಿಟ್ಟಿರಲಿಲ್ಲ ಇದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಸ್ಟ್ ಮಾಡಲಿಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಬಿಟ್ಬಿಡಿ. ಐದು ನಿಮಿಷ ಆದಮೇಲೆ ಒಂದು ಕಡಾಯಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೋಬೇಕು. ನೀವು ಇದನ್ನು ತುಪ್ಪದಲ್ಲೇ ಮಾಡಬೇಕು ಅಥವಾ ಬೆಣ್ಣೆಲಿ ಮಾಡಬೇಕು, ಎಣ್ಣೆಲಿ ಮಾಡಬಾರ್ದು. ಎಣ್ಣೆಲಿ ಮಾಡಿದ್ರೆ ಚೆನ್ನಾಗಿರಲ್ಲ. ಹಾಗೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಅದರೊಳಗಡೆ ಹಾಕೋತಿದ್ದೀನಿ. ನೀವು ಬೇಕಾದರೆ ಪೇಸ್ಟ್ ಇದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು. ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಕಲರೆಲ್ಲ ಏನು ಚೇಂಜ್ ಆಗಬಾರ್ದು, ಜಸ್ಟ್ ತುಪ್ಪದ ಫ್ಲೇವರ್ ಹಿಡಿಯೋವರೆಗೂ ಒಂದೆರಡು ಸೆಕೆಂಡ್ ಮಿಕ್ಸ್ ಮಾಡಿಕೊಂಡು ನಾವು ಆವಾಗಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ ಸ್ಟಫಿಂಗಿಗೆ, ಅದನ್ನೆಲ್ಲ ಅದರೊಳಗಡೆ ಹಾಕಿ ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಅದರಲ್ಲಿರೋ ನೀರಂಶ ಎಲ್ಲ ಹೋಗಲಿ ಅಂತ. ಒಂದು ಮೂರು ನಿಮಿಷ ಆದಮೇಲೆ ಒಂದು ಸ್ಪೂನ್ ಸೋಯಾ ಸಾಸ್ ಹಾಕೋತಿದ್ದೀನಿ. ಈ ಟೈಮಲ್ಲಿ ನೀವು ಒಂದು ಸ್ಪೂನ್ ನಿಂಬೆಹಣ್ಣು ಹಾಕ್ಕೊಳ್ಳಿ ಇದ್ದರೆ, ನನ್ನ ಹತ್ರ ಇರಲಿಲ್ಲ ಅದರಿಂದ ಸ್ಕಿಪ್ ಮಾಡಿದ್ದೀನಿ. ಅಥವಾ ನೀವು ವಿನೆಗರ್ ಬೇಕಾದರೂ ಬಳಸ್ಬೋದು. ಒಂದು ಮೂರು ನಿಮಿಷ ಈ ರೀತಿ ಕೈ ಆಡಿಸ್ಕೊಂಡ್ಮೇಲೆ ಅದನ್ನು ಆರಲಿಕ್ಕೆ ಅಂತ ಇಟ್ಬಿಡಿ. ಇವಾಗ ಮೋಮೋಸ್ ಮಾಡಲಿಕ್ಕೆ ಚಿಕ್ಕ ಚಿಕ್ಕದಾಗಿ ಮೈದಾ ಹಿಟ್ಟನ್ನು ಈ ರೀತಿ ಲಟ್ಟಿಸ್ಕೋಬೇಕು. ಅದರೊಳಗಡೆ ಒಂದು ಸ್ಪೂನ್ ಸ್ಟಫಿಂಗ್ ಹಾಕ್ಕೊಂಡು
ಮೋಮೋಸ್ ಶೇಪಲ್ಲಿ ಈ ರೀತಿ ಮಡ್ಚ್ಕೋಬೇಕು. ನಿಮಗೆ ಈ ರೀತಿ ಮಡ್ಚೋಕ್ಕೆ ಬರಲ್ಲ ಅಂದರೆ ನೀವು ಬೇಕಾದರೆ ಮೋಲ್ಡ್ ಬರುತ್ತಲ್ಲ, ಅಚ್ಚು ಬರುತ್ತಲ್ಲ, ಅದನ್ನು ಬಳಸ್ಕೊಂಡು ಮಾಡ್ಕೋಬೋದು. ನನಗೂ ಫಸ್ಟ್ ಗೊತ್ತಾಗಿಲ್ಲ, ಒಂದೆರಡು ಮೂರು ಸಲ ಗೊತ್ತಾಗಿಲ್ಲ, ಹಾಗೆ ಟ್ರೈ ಮಾಡಿದೆ ಒಂದೆರಡು ಸಲ, ಆಮೇಲೆ ಚೆನ್ನಾಗಿ ಬಂತು. ಶೇಪ್ ಹೇಗಿದ್ರೇನು ಟೇಸ್ಟ್ ಮುಖ್ಯ ಅಲ್ವಾ. ನಿಮಗೆ ಈ ಶೇಪ್ ಬೇಡ ಅಂದರೆ ಸ್ಕ್ವೇರ್ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ಟೇಸ್ಟ್ ಸೇಮ್ ಇರುತ್ತೆ, ಟೇಸ್ಟಲ್ಲೇನು ವ್ಯತ್ಯಾಸ ಆಗಲ್ಲ. ಇದನ್ನು ಈ ರೀತಿ ಮಡ್ಚ್ಕೊಂಡು ಒಂದು ಸಲ ಟ್ವಿಸ್ಟ್ ಮಾಡಿ ಮಧ್ಯದಲ್ಲಿ ಈ ರೀತಿ ಪ್ರೆಸ್ ಮಾಡಿ, ಆವಾಗ ಓಪನ್ ಆಗಲ್ಲ. ಪಕ್ಕದಲ್ಲಿ ಒಂದು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು
ಈ ರೀತಿ ಒಂದು ಪ್ಲೇಟ್ನ ಇಟ್ಕೋತಿದ್ದೀನಿ. ಅದಕ್ಕೆ ಮಾಡಿರೋ ಮೋಮೋಸ್ ಎಲ್ಲ ಹಾಕ್ಕೊಂಡು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಹತ್ತು ನಿಮಿಷ ಆದಮೇಲೆ ಓಪನ್ ಮಾಡಿ ನೋಡಿ. ಅಕಸ್ಮಾತ್ ಬೆಂದಿಲ್ಲ ಅಂದರೆ ಇನ್ನೊಂದು ಎರಡರಿಂದ ಮೂರು ನಿಮಿಷ ಮತ್ತೆ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಹತ್ತು ನಿಮಿಷ ಆದಮೇಲೆ ಓಪನ್ ಮಾಡಿ ನೋಡ್ತಿದ್ದೀನಿ. ಮೋಮೋಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಮನೇಲಿ ಟ್ರೈ ಮಾಡಿದ್ದು. ಫಸ್ಟ್ ಟೈಮೇ ಇಷ್ಟೊಂದು ರುಚಿಯಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನೀವು ಒಂದು ಸಲ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಚಟ್ನಿ ಮಾಡಿಲ್ಲ, ಆದ್ದರಿಂದ ಟೊಮೆಟೊ ಕೆಚಪ್ಪಲ್ಲಿ ಸರ್ವ್ ಮಾಡ್ಕೋತಿದ್ದೀನಿ. ಟೇಸ್ಟು ಇದರಲ್ಲೂ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇವತ್ತಿನ ಈ ಸಿಂಪಲ್ ಮೋಮೋಸ್ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಶೇರ್ ಮಾಡಿ. ನೋಡಿ, ಮೋಮೋಸ್ ಓಪನ್ ಮಾಡಿ ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿ ಬೆಂದಿದೆ ಒಳಗಡೆ ಅಲ್ವಾ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಬೇಕಾದರೆ ಇದಕ್ಕೆ ಟೊಮೆಟೊ ಚಟ್ನಿ ಬರುತ್ತಲ್ಲ, ಅದನ್ನು ಮಾಡ್ಕೊಂಡು ಸರ್ವ್ ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ.